ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ದೇವರಂಥ ಬದುಕನ್ನು ಹೇಗೆ ಬದುಕಬೇಕು ಅಂತ ಹೇಳುವುದಕ್ಕೆ ಇವತ್ತು ನಮ್ಮ ಕಣ್ಮುಂದಿರತಕ್ಕಂಥ ಸುಂದರ ಉದಾಹರಣೆಯೇ ನಮ್ಮ ಆತ್ಮೀಯರಾದ ಉಪೇಂದ್ರ ಕಾಮತ್ ಅವರು. ಈಗ ಅವರ ಜೊತೆಗೆ ಬೆಳೆದಾಡ ಒಡನಾಡಿದವರೆಲ್ಲರ ಮಾತುಗಳನ್ನು ಕೇಳಿದಾಗಲೇ ನಿಮಗೆ ಅರ್ಥ ಆಗಿರಬಹುದು ಅವರ ಬದುಕು ದೇವರಂಥ ಬದುಕು ಅಂತ. ದೇವರಂತೆ ಬದುಕುವುದಂದರೆ ಏನು ಅಂತ ಆಲೋಚನೆ ಮಾಡಿದಾಗ ನಮ್ಮ ಸುತ್ತಮುತ್ತ ದೇವರಂತೆ ಬದುಕುತ್ತಿರುವ ಅನೇಕ ಜೀವಗಳಿದೆ. ಅದರಲ್ಲಿ ವಿಶೇಷವಾಗಿ ಮರ, ಗಿಡ, ಪಶು, ಪಕ್ಷಿ, ಪ್ರಾಣಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ, ಅದರೊಳಗೆ ಓಡಾಡುವಂತಹ ಅನೇಕ ಜೀವಗಳು. ಇದೆಲ್ಲವನ್ನು ನೀವು ನೋಡುವಾಗ ಅದು ದೇವರಂಥ ಬದುಕನ್ನು ಬದುಕುತ್ತದೆ. ಆದದ್ರಿಂದಲೇ ಮಾನವ ರೂಪದಲ್ಲಿ ಈ ನಾಡಿನಲ್ಲಿ ಹುಟ್ಟಿ ಬಂದವರೆಲ್ಲರೂ ಅದನ್ನು ದೇವರೆಂದು ತಿಳಿದು ಪೂಜಿಸ್ತೇವೆ. ನಾವು ಪೂಜಿಸದೇ ಇರುವುದು ಯಾವುದೂ ಇಲ್ಲ, ಎಲ್ಲವನ್ನು ದೇವರೆಂದು ತಿಳಿದು ಪೂಜಿಸ್ತೇವೆ. ಯಾಕೆ? ಅದು ದೇವರಂಥ ಬದುಕನ್ನು ಬದುಕುತ್ತಿದೆ ಅಂತ. ಅಂದರೆ ಆ ಕಣ್ಣಿಗೆ ಕಾಣುವ ಯಾವುದೂ ಕೂಡ ಅದು ತಮಗಾಗಿ ಬದುಕುವುದಿಲ್ಲ. ತನ್ನ ಸುತ್ತಲಿರ್ತಕ್ಕಂಥವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲರ ಬದುಕನ್ನು ಬಾಳಾಗಿಸುವುದಕ್ಕಾಗಿ ಅದು ಬದುಕುತ್ತಿವೆ. ಹಾಗಾಗಿ ಈ ನಾಡನ್ನು ಕಟ್ಟಿದ ನಮ್ಮೆಲ್ಲ ಹಿರಿಯರು ಅದರಲ್ಲಿ ದೈವತ್ವವನ್ನು ಕಂಡರು, ಅದನ್ನು ದೇವರೆಂದು ತಿಳಿದು ಪೂಜಿಸಿದರು. ಆ ಮೂಲಕವಾಗಿ ಈ ಭೂಮಿಯನ್ನು ದೇವಭೂಮಿಯಾಗಿ ಕಟ್ಟಿ ನಿಲ್ಲಿಸಿದರು. ಹಾಗಿದ್ದರೆ ನಮ್ಮ ಕಾಮತರು ಕೂಡ ಆ ಜೀವರಾಶಿಗಳ ಮಧ್ಯದಲ್ಲೇ ಬದುಕಿದ್ರಿಂದ ಶಬ್ದ ಎರಡುಂಟು, ಒಂದು ಬದುಕುವುದು, ಇನ್ನೊಂದು ಜೀವನವಾಗಿಸುವುದು ಅಂತ. ಜೀವಿಕೆ ಮತ್ತು ಜೀವನ ಅಂತ ಎರಡು ಶಬ್ದ. ಜೀವಿಕೆ ಅಂದರೆ ಹೊಟ್ಟೆಗಾಗಿ ಬದುಕುವುದು. ಹಸಿಯುತ್ತದೆ ಉಣ್ಣಬೇಕು, ಬಾಯಾರುತ್ತದೆ ಕುಡಿಯಬೇಕು, ಕಂಡದ್ದೆಲ್ಲ ಬೇಕೆನಿಸಿತು ಬಯಸುತ್ತದೆ, ಅದಕ್ಕಾಗಿ ಅದನ್ನು ಪಡೆಯಬೇಕು. ಇಷ್ಟಕ್ಕೇ ಮಾನವನ ಬದುಕು ಆದರೆ ಅದು ಜೀವಿಕೆ ಅಥವಾ ಬದುಕು ಎನಿಸಿಕೊಳ್ಳುತ್ತದೆ. ಆದರೆ ಇದೆಲ್ಲದರ ಜೊತೆಗೆ ಇನ್ನೊಬ್ಬರ ಹಸಿವಿಗಾಗಿ, ಇನ್ನೊಬ್ಬರ ಬಾಯಾರಿಕೆಯನ್ನು ನೀಗಿಸುವುದಕ್ಕಾಗಿ, ಇನ್ನೊಬ್ಬರ ಬದುಕನ್ನು ಬಂಗಾರವಾಗಿಸುವುದಕ್ಕಾಗಿ ನಾನು ಬದುಕಬೇಕು ಅಂತ ಅವನ ಬದುಕು ಬಾಳಿದರೆ ಆವಾಗ ಅದು ಜೀವನ ಅಂತ ಕರೆಯಲ್ಪಡ್ತದೆ. ಆ ಜೀವನ ಎಂಬ ಶಬ್ದದಲ್ಲೇ ಎಷ್ಟು ಸುಂದರ ಅರ್ಥ ಇದೆ ನೋಡಿ. ಎಲ್ಲೋ ಕಾಸರಗೋಡು ನಗರದ ಪಟ್ಟಣವನ್ನು ಬಿಟ್ಟು ನಮ್ಮ ಉಪೇಂದ್ರ ಕಾಮತರು ಬಂದದ್ದೆಲ್ಲಿಗೆ ಅಂದರೆ ಈ ವನದ ನಡುವೆ. ಯಾಕೆಂದರೆ ಜೀ ಅಂದರೆ ಬದುಕುವುದು ಅಂತ ಅರ್ಥ ಹಿಂದಿಯಲ್ಲಿ. ಜೀನಾ ಅಂದರೆ ಬದುಕುವುದು. ಎಲ್ಲಿ ಬದುಕಬೇಕು? ವನಗಳ ಮಧ್ಯೆ. ಯಾವಾಗ ಕಾಡು ಮೇಡುಗಳ ಮಧ್ಯದಲ್ಲಿ ಬದುಕ್ತೇವೋ ಅದು ಜೀವನ ಎನಿಸಿಕೊಳ್ಳುತ್ತದೆ. ಹೀಗೆ ನಮ್ಮ ಸುತ್ತಮುತ್ತಿರ್ತಕ್ಕಂಥ ಇವರು ಬಂದ ಕಾಲದಲ್ಲಿ ಈಗಲೇ ಸುತ್ತಮುತ್ತ ಎಷ್ಟು ಕಾಡುಗಳು ಹಸಿರಿದೆ, ಮರಗಿಡಗಳಿದೆ, ಆಗ ಎಷ್ಟು ಕಾಡಿದ್ದಿರಬೇಕು ದಟ್ಟವಾಗಿ. ಅದರ ಮಧ್ಯದಲ್ಲಿ ಆ ಪಟ್ಟಣವನ್ನು ಬಿಟ್ಟು ಇಲ್ಲಿ ಬಂದು ಆ ಜೀವನದ ಜೊತೆಗೆ ಜೀವನ ನಡೆಸಬೇಕು. ಎಂತಹ ಸಾಹಸದ ಬದುಕಿರಬೇಕು. ಬದುಕಬೇಕು ಅಷ್ಟೇ ಅಲ್ಲ, ನನ್ನ ಬದುಕಿನ ಮೂಲಕವಾಗಿ 10 ಜನಗಳಿಗೆ ಬದುಕನ್ನು ಕೊಡಬೇಕು. ಅದಕ್ಕಾಗಿ ಎಲ್ಲರಂತೆ ನಾನು ಬದುಕುವುದಿಲ್ಲ, ಇನ್ನೊಬ್ಬರಿಗೆ ಬದುಕನ್ನು ಕೊಡುವ ಬದುಕನ್ನು ಬದುಕಬೇಕು ಅಂಥೇಳಿ ಉಪೇಂದ್ರ ಕಾಮತರು ಒಂದು ಉದ್ಯಮ ಆರಂಭ ಮಾಡಿದರು. ಈ ಉದ್ಯಮದ ಮೂಲಕವಾಗಿ ನೂರಾರು ಜನಗಳಿಗೆ ಬದುಕನ್ನು ಕೊಡ್ತಾ ಅವರ ಬದುಕಿಗಾಗಿ ತಾನು ಬದುಕಿದರು. ಅವರಿಂದ ಬದುಕಿದವರ ಮಾತುಗಳಲ್ಲೇ ನೀವು ಕೇಳಿದಿರಿ. ಇನ್ನು ಇದಕ್ಕಿಂತ ಹೆಚ್ಚಿನ ದೇವರಂಥ ಬದುಕು ಅನ್ನೋದಕ್ಕೆ ಸಾಕ್ಷಿ ಬೇಕೇ? ಮೂರನೇದು, ಕಾಮತರ ಬದುಕನ್ನು ನಾವೆಲ್ಲರೂ ಹತ್ತಿರದಿಂದ ನೋಡಿದವರು. ಅವರು ಎಷ್ಟು ನಡೆದು ತೋರಿಸ್ತಾರೋ ಅದಕ್ಕಿಂತ ಕಡಿಮೆ ಮಾತಾಡ್ತಾರೆ.
ಮಾತು ಕಡಿಮೆ, ಹೆಚ್ಚು ದುಡಿಮೆ, ಇದವರ ಬದುಕಿನ ಸಾರ ಸಂದೇಶ. ಹಾಗಾಗಿ ಚೆನ್ನಾಗಿ ಜೀವನದ 90 ವರ್ಷಗಳನ್ನು ದುಡಿದರು, ಆದರೆ ಮಾತು ಬಹಳ ಕಡಿಮೆ ಆಡಿದರು. ಕಡಿಮೆ ಆಡ್ತಾ ಬದುಕನ್ನು ಬದುಕಬೇಕು ಎಂಬುದನ್ನು ಬದುಕಿ ಉಳಿದವರಿಗೆ ಕಲಿಸಿಕೊಟ್ರು.
ಇವತ್ತು ನಮ್ಮ ಮುಂದೆ ಇಲ್ಲದಿದ್ದರೂ ಕೂಡ ಅವರನ್ನು ನೆನಪಿಸಿ ಶ್ರದ್ಧಾಂಜಲಿ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಸೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಋಣ ಸಂಬಂಧವಿರುವಂಥ ವ್ಯಕ್ತಿಗಳು. ನಮ್ಮ ಬೆಳವಣಿಗೆಯೇ ಆ ರೀತಿಯಲ್ಲಿ ಬೆಳೆದು ಬಂದಿರುವಂಥದ್ದು. ಆ ರೀತಿಯ ಬೆಳವಣಿಗೆಯಲ್ಲಿ ಅಲ್ಲಿ ಜಾತಿ ಗೀತಿಯ ಪ್ರಶ್ನೆ ಇಲ್ಲ. ನಾನು ಸುಮಾರು 84, 85ರಲ್ಲಿ ಮಂಡಲ ಪಂಚಾಯತ್ ಚುನಾವಣೆಗೆ ನೆಲ್ಲೂರು ಕೆಂಬರಾಜ ಗ್ರಾಮ ಪಂಚಾಯತ್ನಿಂದ ಸ್ಪರ್ಧೆಯನ್ನು ಮಾಡಿದೆ. ಆ ಚುನಾವಣೆಯಲ್ಲಿ ನಾನು ಸೋಲನ್ನು ಅನುಭವಿಸಬೇಕಾಗಿತ್ತು. ನಾನು ಕಂಡ ಹಾಗೆ ಅವರು ಎಂದೂ ಕೂಡ ಯಾವುದೇ ಪರಿಸ್ಥಿತಿ ಸಂದರ್ಭದಲ್ಲಿ ಕೂಡ ಅವರು ತನ್ನ ಕಾರ್ಯವನ್ನು ಅತ್ಯಂತ ತಾಳ್ಮೆಯಿಂದ ನಿರ್ವಹಣೆ ಮಾಡ್ತಿದ್ದರು. ಆ ರೀತಿಯ ಒಂದು ತಾಳ್ಮೆಯಿಂದ ನಿರ್ವಹಣೆ ಮಾಡಿದ ಕಾರಣ ಇವತ್ತು ಅವರ ವ್ಯಕ್ತಿಗತ ಜೀವನದಲ್ಲಿ ಆ ರೀತಿಯ ಗುಣಗಳನ್ನು ಅಳವಡಿಸಿಕೊಂಡು ಬೆಳೆದ ಕಾರಣ ಇವತ್ತು ಈ ರೀತಿಯ ಒಂದು ಗೇರು ಬೀಜ ಕಾರ್ಖಾನೆಯಲ್ಲಿ ಆ ಕಾರ್ಮಿಕರಿಗೆ ಕೂಡ ಆ ರೀತಿಯ ಒಂದು ಮಮತೆಯನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು.
ನಾನು 13 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸಾಧಾರಣ 40 ವರ್ಷದವರೆಗೆ ನಾನು ಕೆಲಸ ಮಾಡ್ತಾ ಇದ್ದೆ, ಈಗ ಸಹ ಕೆಲಸ ಮಾಡ್ತಾ ಇದ್ದೇನೆ. ನಮಗೆ ಅವರು ಯಾವ ತೊಂದರೆಯೂ ಆಗಲಿಲ್ಲ ಇಷ್ಟರವರೆಗೆ. ನಾವು ಅನ್ನ ಊಟ ಬಟ್ಟೆ ಸರಿಯಾಗಿ ಅಂತ ಹೇಳಿ ಬಂದು ಸರಿಯಾಗಿ ನಾವು ಊಟ ಮಾಡಲಿಕ್ಕಾದ್ದೇ ನಾವು ಈ ಫ್ಯಾಕ್ಟ್ರಿಗೆ ಬಂದು ನಮ್ಮ ಸ್ವಾಮಿಯ ಕೆಲಸದಿಂದಾಗಿ. ಹಾಗೆ ನಮಗೆ ಅವರು ಇಲ್ಲ ಅಂತ ಹೇಳುವಂಥ ಇದೇ ಇಲ್ಲ, ನಮಗೆ ಅಷ್ಟು ತುಂಬ ಬೇಸರ. ಅವರು ಹೋಗೋ ದಿನ ಆದರೂ ನಮಗೆ ಊಟ ಮಾಡಿಸಿ ಹೋಗಿದ್ದಾರೆ. ನಾವು ಊಟ ಮಾಡಿ ಅರ್ಧ ಗಂಟೆ ಆದರೂ ಆಗಲಿಲ್ಲ. ಆಗ ನಮಗೆ ಸುದ್ದಿ ಬಂತು, ಸ್ವಾಮಿ ಹೀಗೆ ಆದ್ರಂತೆ ಅಂತ. ಆದರೂ ನಮಗೆ ಇಲ್ಲಿ ಬಂದ ಮೇಲೆ ನಾವು ಹೊಟ್ಟೆ ತುಂಬಿ ತುಂಬ ಅನ್ನ ಊಟ ಮಾಡಿದ್ದು ಅಂತ ಹೇಳ್ಬೋದು. ಹಾಗೆ ಯಾವುದೇ ಕಷ್ಟಕ್ಕೂ ನಮಗೆ ಒಂದು ನಮ್ಮ ಕುಟುಂಬದವರ ಹಾಗೆ ನಾವು ಯಾವತ್ತೂ ಇಲ್ಲಿ ಬಂದ ಮೇಲೆ ನಮಗೆ ಯಾವ ಕಷ್ಟ ಅಂತೇಳಿ ಆಗಲಿಲ್ಲ. ಯಾಕೆಂದರೆ ನಮಗೊಂದು ಮನೆ ಕಟ್ಟಬೇಕಿದ್ರೆ, ಒಂದು ಮದುವೆ ಆಗಬೇಕು. ನನ್ನ ಅಮ್ಮನೇ ಇಲ್ಲಿ ಬಂದು ಕೆಲಸ ಮಾಡ್ತಿದ್ರು. ಹಾಗೆ ಅವರು ಹೇಳ್ತಿದ್ರು, ಹೊಟ್ಟೆ ತುಂಬ ಊಟ ಮಾಡಿದ್ದು ಮತ್ತು ಸೊಂಟ ತುಂಬ ಬಟ್ಟೆ ಹಾಕಿದ್ದು ನಾವು ಸ್ವಾಮಿಯ ಮನೆ ಕೆಲಸಕ್ಕೆ ಹೋದ ಮೇಲೆ. ಹಾಗೆ ನಾವು 4 ಮಕ್ಕಳು ಕೂಡ ಇಲ್ಲೇ ಕೆಲಸ ಮಾಡಿದವರು. ನನ್ನ ಅಕ್ಕ ಈಗ ಕೂಡ ಕೆಲಸ ಮಾಡ್ತಿದ್ದಾಳೆ. ಹಾಗೆ ಎಲ್ಲರೂ ಇಲ್ಲಿಂದಲೇ ಮದುವೆ ಆಗಿ ಹೋದ್ದು. ನಮಗೆ ಇಲ್ಲಿಂದ ಮದುವೆಗಾಗುವಾಗ ಎಲ್ಲ ಮನೆಯವರು ನಿಘಂಟು ಮಾಡಿರ್ತಾರೆ, ಆದರೆ ದುಡ್ಡಿರುವುದಿಲ್ಲ. ಸ್ವಾಮಿ ಹತ್ರ ಬಂದು, ಸ್ವಾಮಿ ನನ್ನ ಮಗಳಿಗೆ ಮದುವೆ ಉಂಟು ಅಂತ ಹೇಳ್ತಾರೆ. ಆಗ ಸ್ವಾಮಿ ಹೇಳ್ತಾರೆ, ಪ್ರಾವಿಡೆಂಟ್ ಫಂಡ್ ಉಂಟಲ್ಲ, ನೀನು ದುಡ್ಡು ತಗೊಂಡು ಹೋಗು, ಅದು ಬಂದ ಕೂಡಲೇ ನೀನು ಕೊಟ್ಟರೆ ಸಾಕು.
ಆಗ ಯಾವಾಗ 3 ತಿಂಗಳು 6 ತಿಂಗಳಾಗ್ತದೆ ದುಡ್ಡು ಬರೋ ಅಷ್ಟರವರೆಗೆ ನಮಗೆ ನಮ್ಮ ಸ್ವಾಮಿ, ನಮ್ಮ ದೇವರು ನಮಗೆ ಯಾವ ತೊಂದರೆಯೂ ಮಾಡಲಿಲ್ಲ, ನಮಗೆಲ್ಲವನ್ನೂ ಇದು ಮಾಡಿಕೊಟ್ಟೆ. ನಾವೊಂದು ಮನೆ ಕಟ್ಟಬೇಕು ಅಂತಂದರೆ ನಮಗೆ ಅದನ್ನು ಕೊಟ್ಟು, ನನ್ನ ಒಂದು ಸಣ್ಣ ನಾನೊಂದು ಮನೆ ಕಟ್ಟಿ ಮನೆ ಒಕ್ಕಲಾಗಿದ್ದೇನೆ. ನನ್ನ ಸ್ವಾಮಿ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ.
ಇಲ್ಲಿ ಸುಮಾರು 22 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ನಾನು sullia ದಿಂದ ಇಲ್ಲಿಗೆ ಬೆಳಗ್ಗೆ 7 ಗಂಟೆಯಿಂದ ಬಂದು 5 ಗಂಟೆವರೆಗೆ ಕೆಲಸ ಮಾಡಿ ದುಡಿದು ಹೋಗುವಾಗ ಒಂದು ಅವರು ಕೊಡುವಂಥ ಮಾತು ಒಂದು ಉತ್ತಮ ಮಾತಾಗಿರ್ತದೆ. ಯಾಕಂದರೆ ದೇಹಕ್ಕೂ ಮನಸ್ಸಿಗೂ ನೆಮ್ಮದಿ ಕೊಡುವಂಥ ಒಂದು ಒಳ್ಳೆಯ ಮಾತು ಕೊಡುವುದಂದರೆ ನಮ್ಮ ಸ್ವಾಮಿ. ನಮ್ಮ ಇಲ್ಲಿ ಕಾರ್ಮಿಕರಿಗೂ ಮತ್ತು ಕಾರ್ಮಿಕರ ಮಕ್ಕಳಿಗೂ ಮತ್ತು ಇಲ್ಲಿ ಕೆಲಸ ಮಾಡುತ್ತಿರುವಂತಹ ಮನೆಯ ಹೆಂಗಸರ ಕುಟುಂಬದ, ಅಂದರೆ ಅವರ ಗಂಡಂದಿರು ಇರ್ತಾರೆ, ಏನೋ ಒಂದು ದುಶ್ಚಟಕ್ಕೆ ಬಲಿಯಾಗಿ ಇರ್ತಾರೆ, ಕಷ್ಟಪಟ್ಟು ಇಲ್ಲಿ ಬಂದು ದುಡಿತಾರೆ, ದುಡ್ದು ಮನಸ್ಸಿಗೊಂದು ನೆಮ್ಮದಿ ಕೊಟ್ಟು ಕೈ ತುಂಬ ಸಂಬಳ ಕೊಟ್ಟು ಮಕ್ಕಳನ್ನು ವಿದ್ಯಾಭ್ಯಾಸ ಅಂದರೆ ಒಳ್ಳೆಯ ಸ್ಥಿತಿಗೆ ಹೋಗಬೇಕಂತೇಳಿ ಅವ್ರ ಅನುಗ್ರಹ ಸಹ ಮಾಡಿದಂಥ ಸ್ವಾಮಿ ಇಂದು ಇಲ್ಲಿಲ್ಲ.
ಉಪೇಂದ್ರ ಕಾಮತ್ ಇವರ ವಿಷಯದಲ್ಲಿ ನನಗೆ ಒಂದು ಎರಡು ಮಾತನ್ನು ಹೇಳಲಿಕ್ಕೆ ನಿಂತಿದ್ದೇನೆ. ನಾವು ಶ್ರೀರಾಮನನ್ನು ಆದರ್ಶ ಪುರುಷ ಅಂತ ಕರಿತೇವೆ, ಮಹಾಪುರುಷ ಅಂತ ಯಾರೂ ಕರೆಯುವುದಿಲ್ಲ. ಅದೇ ರೀತಿ ಆದರ್ಶ ಪುರುಷ ಯಾಕೆ ಅಂತೇಳಿದರೆ, ಶ್ರೀರಾಮನ ಜೀವನದಲ್ಲಿ ಎಲ್ಲ ಸಮಯದಲ್ಲಿಯೂ ಅವರು ಒಂದು ಚೌಕಟ್ಟನ್ನು ಮೀರದೆ ಆ ಚೌಕಟ್ಟಿನಲ್ಲೇ ಧರ್ಮದ ವಿಷಯ ಆಗಲಿ, ಸಾಮಾಜಿಕ ವಿಷಯ ಆಗಲಿ, ಅಥವಾ ಧಾರ್ಮಿಕ ವಿಷಯ ಆಗಲಿ, ಮತ್ತು ಅವರು ಪಟ್ಟಾಭಿಷೇಕ ಆದ ನಂತರ ಪ್ರತಿಯೊಬ್ಬ ಪ್ರಜೆಯ ಒಂದು ಸುಖ ದುಃಖಗಳಲ್ಲಿ ಭಾಗಿಯಾಗಿ ಅವರು ಎಲ್ಲರಿಗೂ ಆದರ್ಶ ಪುರುಷರಾಗಿ ಇದ್ದರು. ಅದೇ ರೀತಿ ನನ್ನ ಸೋದರ ಮಾವ ಶ್ರೀ ಉಪೇಂದ್ರ ಕಾಮತ್ ಒಂದು ಆದರ್ಶ ಪುರುಷರಾಗಿ ಅವರ ಜೀವನವನ್ನು ಸಾಧಾರಣ ಒಂದು 50-60 ವರ್ಷದಿಂದ ಒಂದೇ ರೀತಿ ತನಗೆ ಸ್ವಲ್ಪ ಸಮಾಜಕ್ಕೆ ಮತ್ತು ಪರಿವಾರದವರಿಗೆ ಮತ್ತು ಇತರರಿಗೆ ಉಳಿದದ್ದನ್ನು ಹಂಚಿಕೊಂಡು ನಾವು ಜೀವನ ಮಾಡಬೇಕು ಅಂತೇಳುವ ಆ ಒಂದು ದೃಢತೆಯಿಂದ ಮತ್ತು ಆ ಒಂದು ಗುಣನಡತೆಯಿಂದ ಅವರು ನಡೆದಿದ್ದಾರೆ. ಅದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ.
ಉಪೇಂದ್ರ ಜಾಲ್ ವಿಷಯ ಸುಮಾರು तांणी कसं केला त्या सगळ्यांनाकय गोत्त आसा. हांव तांगेले नात्र जावन एक सान एक विशय एक सांगता, सिंपल जावन. सान आसतना आज्यान केन्नाय निमगूच आशिल्लें, संदी संदी केला रे, आमी बोड हल्लोच अशी वय आज्जा केला कर न्ही केला. एक दीस आज्जा आमगेले घर कडेन.
ಅಜ್ಜನ ಬಗ್ಗೆ ಮಾತಾಡಲಿಕ್ಕೆ ಅರ್ಹತೆ ಉಂಟಾ ಅಂತ ಗೊತ್ತಿಲ್ಲ, ಆದರೆ ಬಪ್ಪಮ್ಮ ಅಂದರೆ ಅಜ್ಜಿ ಮಾತಾಡಬೇಕು ಅಂತ ಹೇಳುವಾಗ ಏನು ಮಾತಾಡೋದು ಅಂತ ಒಂದು ಮನಸ್ಸಿಗೆ ಬಂತು. ಹಾಗೆ ಚಿಕ್ಕದಿಂದ ನಾವೆಲ್ಲರೂ sullia ಕ್ಕೆ ಬರಲಿಕ್ಕೆ ರಜೆ ಸಿಕ್ಕಿದ ಕೂಡಲೇ ಕಾದು ಕೂತ್ಕೊಳ್ಳೋದು. ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಕರೆದ ಕೂಡಲೇ ಒಂದು 5-6 ಜನರು ಅಣ್ಣ ತಮ್ಮಂದಿರು ಸೇರಿ ಇಲ್ಲಿ ಬಂದು ತೋಟದಲ್ಲಿ ತಿರುಗುವುದು, ನದಿಗೆ ಸ್ನಾನ ಮಾಡಲಿಕ್ಕೆ ಹೋಗೋದು, ಅಂಥದ್ದೆಲ್ಲ ನಮ್ಮದು ಮೆಮರಿ ಇಲ್ಲಿ sullia ಕ್ಕೆ ಬರೋದು ಅಂತ ಹೇಳಿದರೆ. ಸೊ ಅವತ್ತಿನಿಂದ ಇವಾಗ ನೋಡೋದಾದರೆ ಅಜ್ಜನ ಜೀವನ ಎಲ್ಲ ರೀತಿಯಲ್ಲಿ ನಮಗೆ ಒಂದು ಮಾರ್ಗದರ್ಶನ ಕೊಡುವಂಥದ್ದೊಂದು ಜೀವನ ಅಂತ ಒಂದು ಅಜ್ಜ ಆಗಿ ಸಿಕ್ಕಿದ್ದು ನಮಗೆ ದೇವರು ಕೊಟ್ಟ ಭಾಗ್ಯ ಅಂತ ನಾನು ಎನಿಸುತ್ತೇನೆ. ಒಂದು ಎಲ್ಲ ರೀತಿಯಲ್ಲಿ ಒಂದು ವ್ಯಾಪಾರಸ್ಥ ಜೀವನ ಆಗಲಿ, ಸಾಂಸಾರಿಕ ಜೀವನ ಆಗಲಿ, ಸಾಮಾಜಿಕ ಜೀವನ ಆಗಲಿ, ಎಲ್ಲದರಲ್ಲೂ ಅವರು ನಡೆದಂಥ ದಾರಿ ನಮಗೊಂದು ಒಂದು ಬ್ಲೂ ಪ್ರಿಂಟಿನಾಗಿ ನಾವು ಅದನ್ನು ಫಾಲೋ ಮಾಡಿದರೆ ಏನೂ ತಪ್ಪದೆ ನಾವು ನಡೆಯಬಹುದಂಥದ್ದು ಜೀವನವಾಗಿದೆ ಅವರದು.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ.
ಒಂದು 50-60 ವರ್ಷದ ಹಿಂದಿನಿಂದ ಒಂದು ನಮಗೆ ಅನ್ಯೋನ್ಯತೆ ಒಂದು ಸಂಬಂಧ. ವ್ಯವಹಾರಕ್ಕಿಂತ ಮುಂಚೆ ನಮಗೆ ಬಹುಶಃ ಆ ನಮ್ಮ ಈ ಪರಿವಾರ, ಈಗ ಕೆದಿಲಾಯರು ಹೇಳಿದರು, ಅದರಲ್ಲಿ ನಾವು ಒಟ್ಟಿಗೆ ಕೆಲಸ ಮಾಡಿದಂಥವರು. ಅಂಥ ಒಂದು ತಮ್ಮ ಪೂರ್ಣ ಬಾಳ್ವೆಯನ್ನು ಮುಗಿಸಿ ತಮ್ಮ ದೇಹವನ್ನು ತ್ಯಾಗ ಮಾಡಿದ್ದಾರೆ. ದೇಹ ತ್ಯಾಗ ಮಾಡಿದ್ದು ಅದು ಶರೀರದಿಂದ ಪ್ರಾಣ ಹೋದದ್ದು, ಆ ಬಗ್ಗೆ ಅವರು ಚಂದವಾಗಿ ಹೇಳಿದರು. ಪ್ರಾಣ ಹೇಳಿದ್ರೆ ಅದು ಆತ್ಮ, ಆತ್ಮ ನಮ್ಮಿಂದ ಬಿಟ್ಟು ಹೋಗ್ತದೆ, ಶರೀರ ಇಲ್ಲಿ ಪಂಚಭೂತದಲ್ಲಿ ಲೀನವಾಗ್ತದೆ. ಅದೇ ರೀತಿ ಆ ಆತ್ಮ ಇಲ್ಲೇ ಇನ್ನೊಂದು ಕಡೆ ಸೇರ್ತದೆ ಹೇಳುವಂಥದ್ದು ಸಹ ನಮ್ಮದ್ರಲ್ಲಿ ಉಂಟು. ಎಲ್ಲಿ ಹೋಗ್ತದೆ ನಮ್ಗೆ ಗೊತ್ತಿಲ್ಲ. ಅಂತೂ ನಾವು ಅದರ ನೆನಪನ್ನು ಸದಾಕಾಲವನ್ನು ನಾವು ಇರಿಸಿಕೊಂಡು ನಮ್ಮಲ್ಲಿ ಸಂಪ್ರದಾಯ ಉಂಟು, ವರ್ಷಕ್ಕೊಂದು ಸತಿ ಆದರೂ ಶ್ರಾದ್ದವನ್ನು ಮಾಡಿ ಅವರಿಗೆ ಆಹ್ವಾನ ಮಾಡ್ತೇವೆ ನಾವು. ಅವರಿಗೆ ಎಲ್ಲವನ್ನು ಅರ್ಪಣೆ ಮಾಡುವಂಥ ಒಂದು ಸಂಪ್ರದಾಯವು ನಮ್ಮಲ್ಲಿ ಉಂಟು. ಆದ್ದರಿಂದ ನಾವು ಅವರು ಶರೀರ ಮಾತ್ರವನ್ನು ಬಿಟ್ಟು ಹೋಗಿದ್ದಾರೆ ವಿನಃ ನಮ್ಮನ್ನು ಬಿಟ್ಟು ಹೋಗಲಿಲ್ಲ ಹೇಳುವಂಥದ್ದು ನಮ್ಮ ದೇಹದಲ್ಲಿ ಅದು ಇರಬೇಕು ಹೇಳುವಂಥದ್ದು. ಉಪೇಂದ್ರ ಕಾಮತರ ಬಗ್ಗೆ ನಾನು ತಿಳಿದ ಮಟ್ಟಿಗೆ ಎಲ್ಲ ವಿಷಯವನ್ನು ಇವರು ಹೇಳಿದ್ದಾರೆ. ಆದರೆ ಅವರೊಬ್ಬ ಹೋರಾಟಗಾರ. ಅವರು ಮಾಡಿದಂಥ ಹೋರಾಟ ತನ್ನ ವ್ಯವಹಾರಕ್ಕೆ ಎಷ್ಟು ಪ್ರಾಧಾನ್ಯತೆಯನ್ನು ಕೊಡ್ತಾರೋ ಅಷ್ಟೇಕ್ಕಿಂತ ಅದಕ್ಕಿಂತ ಜಾಸ್ತಿ ತಮ್ಮ ಈ ಹೋರಾಟಕ್ಕೆ, ಈ ಸಾಮಾಜಿಕ ಹೋರಾಟಕ್ಕೆ ಅವರು ಕೊಡ್ತಿದ್ದರು. ಈ ಧರ್ಮದ ಬಗ್ಗೆ ಅಭಿಮಾನ, ದೇಶದ ಬಗ್ಗೆ ಅಭಿಮಾನ, ಸಂಸ್ಕೃತಿಯ ಬಗ್ಗೆ ಅಭಿಮಾನ, ಇತಿಹಾಸದ ಬಗ್ಗೆ ಅಭಿಮಾನ, ಸಂಬಂಧದೊಳಗೆ ಎಲ್ಲರೂ ಒಂದು ಒಟ್ಟುಗೂಡುವಂಥ ಒಂದು ಯಾವ ಭೇದ ಭಾವವೂ ಇಲ್ಲದಂಥ ಒಂದು, ಯಾವ ವರ್ಗದಲ್ಲಿಯೂ ಭೇದವನ್ನು ಕಾಣದಂಥ ಒಂದು ಮನುಷ್ಯ ಸಾಮಾನ್ಯನಲ್ಲ.
Sullia ಕ್ಕೆ ಒಂದು ಯುಗಪುರುಷ ಹೇಳುವುದು ತಪ್ಪಾಗುವುದಿಲ್ಲ. ಅವರು ಸುಮಾರು 50 ವರ್ಷ ಮುಂಚೆ ಇಲ್ಲಿ ಬಂದು ವ್ಯಾವಸಾಯಿಕವಾಗಲಿ, ಯಾ ಸಾಮಾಜಿಕವಾಗಲಿ, ಯಾ ಧಾರ್ಮಿಕವಾಗಲಿ, ಯಾವುದು ಕ್ಷೇತ್ರದಲ್ಲಿ ಅವರದ್ದು ಎಫರ್ಟ್ ಒಂದು ಕಮ್ಮಿ ಆಗುವುದು ಹೇಳಿ ಯಾರಿಗೆ ಕಂಪ್ಲೇಂಟ್ ಇರಲಿಕ್ಕಿಲ್ಲ. ವ್ಯವಸಾಯದಲ್ಲಿ ಇಲ್ಲಿ ಬರುವ ಮುಂಚೆ ಇಲ್ಲಿ ಏನೂ ಇರಲಿಲ್ಲ. 50 ವರ್ಷ ಮುಂಚೆ ಇದು ಖಾಲಿ ಒಂದು ಅರಣ್ಯ ಥರ ಇತ್ತು. ಎಲ್ಲ ಕಾರ್ಮಿಕರಿಗೆ ಒಳ್ಳೆಯದಾಗಬೇಕು ಹೇಳಿ ಒಂದು ಥಾಟಿಂದ ಅವರಿಲ್ಲಿ ಬಂದು ದುಡಿದು ಈಗ ಈ ಫ್ಯಾಕ್ಟ್ರಿ ನಿಮ್ಮ ಮುಂದೆ ಸಾಕ್ಷಾತವಾಗಿ ನಿಂತು ಎಲ್ಲರಿಗೆ ಒಳ್ಳೆಯದು ಮಾಡ್ತಾ ಉಂಟು. ಸಾಮಾಜಿಕವಾಗಲಿ ಅವರು ಮುಂಚೆನೇ ಬಾಬ್ರಿ ಮಸ್ಜಿದ್ ಈಗ ಅಯೋಧ್ಯ ಆಗಿ ತೆರೆ ಮಾಡಲಿಕ್ಕೆ ಒಂದು ಇಂಪಾರ್ಟೆಂಟ್ ಕಾರಣಗಾರಾಗಿದ್ದರು. ಕರಸೇವಕವಾಗಿ ಅಜ್ಜ ಮತ್ತು ಅಜ್ಜಿ ಇಬ್ಬರೂ ಹೋಗಿ ಹೋರಾಟ ಮಾಡಿದ್ದರು.
ಇಂಥ ಒಂದು ವ್ಯಕ್ತಿಯ ಮಗನಾಗಿ ಹುಟ್ಟಿರುವುದೇ ನನಗೆ ಅದೊಂದು ಭಾಗ್ಯ ಅಂತೇಳಿ ತಿಳ್ಕೊಳ್ತೇನೆ. ಈಗಾಗಲೇ ಹೇಳಿದ ಹಾಗೆ 60 ವರ್ಷದ ಸುದೀರ್ಘ ಜೀವನ ತಂದೆಯವರೊಟ್ಟಿಗೆ ನಾನು ನಡೆಸಿಕೊಂಡಿರುತ್ತೇನೆ. ಇಲ್ಲಿಗೆ 73ರಲ್ಲಿ ಬರುವಾಗ ನನಗೆ 10 ವರ್ಷ. ಆವಾಗೇನು ನನಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲದಿದ್ದರೂ ತಂದೆಯವರು ಕಷ್ಟಪಡೋದು ನಾನು ನನ್ನ ಕಣ್ಣಾರೆ ಕಂಡಿದ್ದೇನೆ. ಆವಾಗ ಇಲ್ಲೇ ನಮ್ಮ ಫ್ಯಾಕ್ಟ್ರಿಯ ಎಡಬದಿಯಲ್ಲಿ ಅಲ್ಲಿಯ ಮನೆಯಲ್ಲಿದ್ದೆವು. 10 ವರ್ಷ ನಂತರ ಈಗಿರುವ ಮನೆಯಲ್ಲಿ ನಾವು ವಾಸವಾಗಿದ್ದೇವೆ. ಅವರ ಒಂದು ಧೈರ್ಯ ಮತ್ತು ಸ್ಥಿತಪ್ರಜ್ಞಶೀಲತೆ, ಏನು ಆದರೂ ಅದು ದುಃಖ ಆಗಲಿ ಸಂತೋಷ ಆಗಲಿ ಅದು ಒಂದೇ ಸಮಾನ ಅವರು ಅದನ್ನು ಅನುಭವಿಸಿಕೊಂಡು ಬರ್ತಿದ್ದರು. ಯಾವುದೇ ಒಂದು ಈ ಒಂದು 60 ವರ್ಷದಲ್ಲಿ ಅವರು ನನಗೆ ಒಂದು ಡಿಕ್ಟೇಷನ್ಶಿಪ್ ಹೀಗೆ ಮಾಡು ಅಂತೇಳುವಂಥ ಒಂದು ಆಜ್ಞೆಯನ್ನು ಅವರು ಕೊಡಲಿಲ್ಲ. ಜೊತೆಯಲ್ಲಿ ನನ್ನನ್ನು ನಡೆಸಿಕೊಂಡು ಹೋಗಿದ್ದಾರಲ್ಲದೆ ನೀನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಥವಾ ನೀನು ಅದು ಮಾಡಿದ್ದು ತಪ್ಪು ಅಂತೇಳಿ ಅವರು ಒಂದು ಸಲವೂ ನನಗೆ ಹೇಳಿದಲ್ಲ. 84ರಲ್ಲಿ ನನ್ನ ಗ್ರ್ಯಾಜುಯೇಷನ್ ಮುಗ್ದ ಕೂಡಲೇ 11 ವರ್ಷಗಳ ಕಾಲ ಅವರು 73ರಿಂದ 84ರ ತನಕ ಅವರೊಬ್ಬರೇ ಈ ಸಂಸ್ಥೆಯನ್ನು ನಡೆಸ್ತಿದ್ದರು. ಗ್ರ್ಯಾಜುಯೇಷನ್ ಮುಗ್ದ ಕೂಡಲೇ ನಾನು ಡೈರೆಕ್ಟಾಗಿ ಇಲ್ಲಿ ಫ್ಯಾಕ್ಟ್ರಿಗೆ ಬಂದೆ. ಫಸ್ಟಿಗೆ ಅವರು ನನಗೆ ಹೇಳಿದ್ದೇನೆಂದರೆ, ನಮ್ಮದೊಂದು 7-8 ಸೆಕ್ಷನ್ಸ್ ಇದೆ, ಪ್ರತಿಯೊಂದು ಸೆಕ್ಷನಿಗೆ ಹೋಗಿ ಅಲ್ಲಿ ನೀನು ಕಲಿಬೇಕು, ಒಂದೊಂದು ವಾರ 10-15 ದಿವಸ ಅಲ್ಲಿ ನಿಂತು ಪ್ರತಿಯೊಂದನ್ನು ಸ್ಟಡಿ ಮಾಡಬೇಕು ಅಂತೇಳಿ. ಮುಂದೆ ಎಲ್ಲಿಯಾದರೂ ಏನಾದರೂ ಒಂದು ತೊಂದರೆ ಬಂದರೆ ನಮಗೆ ಅದರ ವಿಷಯ ಗೊತ್ತಿರಬೇಕು. ಆದ ಕಾರಣ ಡೈರೆಕ್ಟ್ ಆಫೀಸಿಗೆ ಬರುವುದಲ್ಲ, ಪ್ರತಿಯೊಂದು ಸೆಕ್ಷನಿಗೆ ಹೋಗಿ ಕಾರ್ಮಿಕರೊಳಗೆ ಕೂಡಿ ಏನೆಲ್ಲ ಕೆಲಸ ಮಾಡಬೇಕು ಹೇಗೆ ಅಂತೇಳಿ ಕಲಿಬೇಕು ಅಂತೇಳಿ ನನಗೆ ಅವರು ಒಂದು ಗೈಡೆನ್ಸ್ ಕೊಟ್ಟಿದ್ದರು. ಹಾಗೆ ಒಂದು 2 ತಿಂಗಳು 3 ತಿಂಗಳು ನಾನು ಫ್ಯಾಕ್ಟ್ರಿಯ ಒಳಗೆ ಎಲ್ಲ ಕೆಲಸವನ್ನು ಮಾಡಿ ಮತ್ತೆ ಆಫೀಸಿಗೆ ಬಂದಾಗ ಫೈಲನ್ನೆಲ್ಲ ಕೊಟ್ಟು ಈ ಫೈಲನ್ನೆಲ್ಲ ಸ್ಟಡಿ ಮಾಡು, ಇದರಲ್ಲೆಲ್ಲ ಇದೆ ಅಂತೇಳಿ ಹೇಳಿದರು. ಯಾವತ್ತೂ ನಾನೇನಾದರೂ ಕೇಳಿದರೆ ಯಾಕೆ ಅಂತೇಳಿ ಸಹ ಪ್ರಶ್ನೆ ಮಾಡಲಿಲ್ಲ, ಯಾಕೆ ಬೇಕು ನಿನಗೆ, ಏನು ಬೇಕು ಅಂತೇಳಿ. ಆದರೆ ಯೌವನದಲ್ಲಿ ಯುವಕನಾಗಿರುವಾಗ ನಮಗೆಲ್ಲ ಬೈಕ್ ಬಿಡಬೇಕಂತೇಳಿ ಆಸೆ ಇರ್ತದೆ. ನಾನು ತಂದೆಯವರ ಹತ್ರ ಹೇಳಿದೆ, ನನಗೆ ಒಂದು ಬೈಕ್ ಬೇಕು ಅಂತೇಳಿ. ಅದಕ್ಕೆ ಮಾತ್ರ ಅವರು ಒಪ್ಪಲಿಲ್ಲ. ಅಂದರೆ ಆ ಒಂದು ಬೈಕಿನ ಡಿಸ್ಅಡ್ವಾಂಟೇಜಸನ್ನು ಮನಗೊಂಡು ಅವರು ಬೇಡ ಹೇಳಿದಲ್ಲದೆ, ನೆಕ್ಸ್ಟು ಒಂದು ವರ್ಷದಲ್ಲಿ ನಾನು ಕೇಳೋದಿಲ್ಲದಿದ್ದರೂ ಆವಾಗ ಮಾರುತಿ 800 ಕಾರನ್ನು ಅವರು ನನಗೆ ತೆಗೆಸಿಕೊಟ್ಟಿದ್ದಾರೆ. ಅಂಥ ಒಂದು ಕಾಳಜಿ ನನ್ನ ಮೇಲೆ ಅಥವಾ ನಮ್ಮ ಕುಟುಂಬದವರ ಮೇಲೆ ಇತ್ತು.
ತಂದೆಯವರು ಪ್ರಾಯ ಆಗಿದ್ದರು, ಹೀಗಾಗಿ ತಂದೆಯವರು ಬೇಕೇ ಬೇಕು. ಮನೆಯಲ್ಲಿ ಒಬ್ಬರು ಹಿರಿಯರಿದ್ದಾರೆ ಅಂತ ಹೇಳಿದರೆ ನಮಗೆ ಧೈರ್ಯ ಆಗ್ತದೆ. ಈ ಒಂದು ಇಂಡಸ್ಟ್ರಿ ಅಲ್ಲಿ ತುಂಬ ಮೇಲೂ ಅಪ್ ಆ್ಯಂಡ್ ಡೌನ್ಸು ತುಂಬ ಇದೆ, ತುಂಬ ಅನುಭವಿಸಿದ್ದೇವೆ ನಾವು. 25 ವರ್ಷಗಳ ಮೊದಲು 1998-99 ಇರ್ಬೋದು, ದೊಡ್ಡ ಒಂದು ಫಾಲ್ಸ್ ಈ ಇಂಡಸ್ಟ್ರಿಗೆ ಬಂತು. ಒಬ್ಬರಿಗೆಲ್ಲ, ಎಲ್ಲ ಇಡೀ ಕ್ಯಾಶ್ಯೂ ಇಂಡಸ್ಟ್ರಿಗೆ ಬಂತು. ಅದರಷ್ಟು ದೊಡ್ಡ ಒಂದು ಪೆಟ್ಟು ನಮಗೆ ಬರಲಿಲ್ಲ, ಇನ್ನು ಬರೋದು ಬೇಡ ದೇವರ ದಯೆಯಿಂದ. ಅಂಥ ಒಂದು ಪೆಟ್ಟು ಇರುವಾಗ ನನ್ನ ತಂದೆಯವರ ಹತ್ತಿರ ಇದ್ದು ನನಗೆ ಒಂದು ಧೈರ್ಯ ಇತ್ತು. ಅವರೊಂದು ನನ್ನನ್ನು ಸಮಾಧಾನ ಮಾಡಿ ಅದನ್ನು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕೆಂಬ ಒಂದು ಧೈರ್ಯವನ್ನು ಅವರು ನನಗೆ ಕೊಟ್ಟಿದ್ದರು.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
Sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.